ಹಾಂ, ಗೇರ್ಲೆಸ್
ಸರ್ ಅಲ್ಲೇ ನಿಂತ್ಕೊಂಡ್ರೆ ಟರ್ನಿಂಗ್ ಮಾಡ್ತಾರೆ.
ಬ್ರೇಕ್ ಅಂಡ್ ಎಕ್ಸಲೇಟರ್ ಸರ್. ಇದು ಆನ್ ಆಗಿದೆಯಲ್ಲ, ಆನ್ ಅಂಡ್ ಆಫ್, ಬ್ಯಾಕ್ ಫ್ರಂಟು ಇದು ಬ್ಯಾಕು, ಇದು ಫ್ರಂಟು. ಜಸ್ಟ್ ಲೈಟ್ ಕೊಡಿ, ಆಮೇಲೆ ಮೂವ್ಮೆಂಟ್ ಬಂದ್ಮೇಲೆ ನಿಮ್ಗೆ ಹೆಂಗಾದ್ರೂ
ಅಣ್ಣ ಒಂಚೂರು ಅಣ್ಣ ಈ ಕಡೆ ಬಾರಣ್ಣ ನೀನು.
ಸ್ಪೀಡು ಓವರ್ ಸ್ಪೀಡ್ ಇರುತ್ತೆ. ಆಟೋ ಓಡಿಸ್ತಾರೆ, ಆದ್ರೂ ನಮ್
ಮುಂದೆ ಅವರೇ ಆ ಕಡೆ ಮತ್ತೆ.
ಸರ್ ಒಂದು ಇದನ್ನ ವಿಡಿಯೋ ಮಾಡಿದ್ಮೇಲೆ ನಾನು
ನೀನ್ ನಿನಗೆ ಕೊಟ್ಟಿಲ್ಲ ಕಣ.
ಅಯ್ಯೋ ಕೋಟ ಇಲ್ಲ ನಿಮ್ದು?
ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಸರ್? ಎಷ್ಟು ವರ್ಷ ಎಕ್ಸ್ಪೀರಿಯನ್ಸು?
ಸರ್, ನಮ್ ನಮ್ಮ ಆಟೋ ಬಗ್ಗೆ ಶಂಕರ್ ಸರ್ ಹತ್ರ ಅವ್ರಿಗೆ ಒಪಿನಿಯನ್ ಏನಂದ್ರೆ, ಸ್ಟಾರ್ಟ್ ಬೈ ಇಂದ ಹಿಡಿದು ನಮ್ಮ ಆಟೋ ಡ್ರೈವರ್ಗಳು ಅವ್ರಿಗೆ ಹೆಚ್ಚಿಗೆ ಸಹಕಾರ ಕೊಡ್ತೀವಿ ಅಂತ.
ನಾನು ಓಡಿಸಿದ್ದೀನಿ ಆಟೋನ ಮುಂಚೆ.
ಅವ್ರ ನಂಬಿಕೆಗೆ ನಾವು ಯಾವತ್ತೂ ಹಾಳು ಮಾಡಲ್ಲ. ಸದಾ ಬೆಂಗಳೂರಲ್ಲಿರೋ ಆಟೋ ಡ್ರೈವರ್ ಯಾರೇ ಆಗಲಿ, ಆಲ್ ಓವರ್ ಕರ್ನಾಟಕದಲ್ಲಿರೋ ಆಟೋ ಡ್ರೈವರ್ಗಳು ಮೊದಲು ಕನ್ನಡಕ್ಕೆ ಆದ್ಯತೆ ಕೊಟ್ಟು ಒಳ್ಳೆ ಸಿನಿಮಾ ಇದ್ರೆ ಖಂಡಿತವಾಗ್ಲೂ ಅವ್ರಿಗೆ ಜಯ ಸಿಕ್ಕೇ ಸಿಗುತ್ತೆ. ಇದಂತೂ ಇದು ನಾಲ್ಕು ಸಿನಿಮಾಗೂ ಅವ್ರು ಹೇಳ್ತಿದ್ರು ಹಂಡ್ರೆಡ್ ಡೇಸ್ ಓಡುತ್ತೆ ಅಂತಲ್ಲ, ಫ್ಯಾಮಿಲಿ ಇರೋವರೆಗೂ ಜನ ನೆನ್ಸ್ಕೊಂತಾರೆ ಅವ್ರ ಸ್ಟೋರಿನ ಅಂತ ನಾನು ಕಾನ್ಸೆಪ್ಟ್ ಕೊಡ್ತಾ ಇದ್ದೀನಿ sir.
Thank you sir, thank you.
Thank you. ಹಾಗೆ ಸರ್,
Auto ನಾನು ಆಕ್ಚುಲಿ ಸಡಗರ ಅಂತ ಒಂದು ಪಿಕ್ಚರ್ ಮಾಡಿದ್ದೆ. ಅದರಲ್ಲಿ ನಾನು ಶಂಕರ್ನಾಗ್ ದೊಡ್ಡ ಫ್ಯಾನ್, ಆಕ್ಚುಲ್ ಆಗು ಫ್ಯಾನ್. ಆ ಪಿಕ್ಚರ್ನಲ್ಲಿ ಒಂದು ಎಂಟ್ರಿ ಇದ್ದಿದ್ದೆ ಆಟೋದಲ್ಲಿ. ಫಸ್ಟ್ ಟೈಮ್ ಅಲ್ಲಿ ಆಟೋ ಓಡಿಸಿದ್ದು. ಅದು ಒಂಥರ ಮಜಾ ಆಟೋ ಓಡಿಸೋಕೆ. ಅಣ್ಣ ಚೆನ್ನಾಗೈತೆ.
ಸರ್ ಸಾರಥಿ ಅಂತ ಒಂದು ನ್ಯೂ ಬ್ರ್ಯಾಂಡು ಬೆಂಗಳೂರಲ್ಲಿ ಓಪನ್ ಮಾಡಿದ್ದೀನಿ ಸರ್ರಿಂದ.
Thank you, all the best ನಿಮ್ಗೂ.
ಇವತ್ತು ನೀವು ಇವತ್ತು ರೆಡಿಯಾಗಿ ಹೀರೋ ಸರ್ ಹತ್ರ ಮಾಡಬೇಕು ಅಂತ ಇವತ್ತಿನವರೆಗೂ ವೆಯ್ಟ್ ಮಾಡಿ ಯಾರಿಗೂ ಕೊಟ್ಟಿರಲಿಲ್ಲ.
ಓ
ಇವತ್ತು ಎಲ್ಲ ರೆಡಿ ಮಾಡಿ ನಮ್ಮ ಬೆಂಗಳೂರು ತಕ್ಕನಂಗೆ ಮಾಡಿದ್ದೀನಿ. ಶಂಕರ್ ಸರ್ ಹತ್ರ ಓಡಿಸ್ಬೇಕಂತ ಇವತ್ತು ತಗೊಂಬಂದು ಅವ್ರ ಕೈಲಿ ಓಪನಿಂಗ್ ಕೊಟ್ಟಿದ್ದೀನಿ. ಇನ್ನೂ ಟ್ರಯಲ್ ಯಾರಿಗೂ ಕೊಟ್ಟಿಲ್ಲ.
ಆಲ್ the best sir.
ದಯವಿಟ್ಟು ಸರ್, ನಮ್ಮ ವೆಹಿಕಲ್ಲು ಆಟೋ ಓಡ್ಸೋಕೆ ಹೆಂಗಿದೆ ಸರ್ ನಿಮಗೆ?
ಸೂಪರ್ ಇದೆ, ಸಖತ್ತಾಗಿದೆ, ಚೆನ್ನಾಗಿದೆ.
Thank you sir. ಹಾಂ ಹೌದು ಸರ್,
ಆಮೇಲೆ ಎಲೆಕ್ಟ್ರಿಕಲ್ ಅಲ್ಲ, ನೋ ಪೊಲ್ಯೂಷನ್.
ನೋ ಪ್ಲೀಸ್ ಸರ್. ಇನ್ನೊಂದು ರೌಂಡ್ ಓಡಿಸಿ ಸರ್, ಒಂದು ಜೋಶಾಗಿ ನಿಮ್ಮ ನಿಮ್ಮ ಟ್ರಯಲಲ್ಲಿ ನಿಮ್ಮ ಥರ ಓಡಿಸಿ ಸರ್.
ಚೆನ್ನಾಗಾಗ್ಲಿ, ಚೆನ್ನಾಗಾಗ್ಲಿ.
ನಿಮ್ಮ ಮನ್ಸಿಗೆ ಬಂದಂಗೆ ಓಡಿಸ್ಬೇಕು ನಮ್ಮ ಗಾಡಿನ ಒಂದ್ಸಲಿ.
ಎಲ್ಲ ಓಡಿಸೋದಲ್ಲ. Thank you.
ಅಲ್ಲ, ಈಗ ಇನ್ನೊಂದು ರೌಂಡ್ ಓಡಿಸ್ಬಿಡಿ ಸರ್. ಜಸ್ಟ್ ಮೂಮೆಂಟು ನಿಮ್ಮ ಇಷ್ಟ ಬಂದಂಗೆ ಓಡಿಸಿ. ಓಕೆ, ಕೀ ಆಫ್ ಮಾಡಿದ್ದೀರಾ ಸರ್? ಆನ್ ಮಾಡಿ, ಸ್ವಿಚ್ ಆನ್ ಆ್ಯಂಡ್ ಆಫ್ ಮಾಡ್ಕೊಡಿ ಸರ್.
ಸರ್, ಒಂದ್ ಚಕ್ರದಲ್ಲಿ ಹೊಡ್ಬೋದಾ?
ಫ್ರೆಂಡ್
ಎರಡ್ ಚಕ್ರದಲ್ಲಿ ಮಾತ್ರ?
ಇದು ಮೂರ್ ಚಕ್ರ ಇದೆ, ಎರಡು ಚಕ್ರ ಅಲ್ಲಿ ಓಡಿಸೋದು ತಪ್ಪು. ಸರಿ ಸರ್, ಕೊಡಿ.
ಹೇಳ ಆಯ್ತು, ಇನ್ ಮುಂದೆ ನಾನು ಎಷ್ಟು ಪ್ರೆಸ್ ಮೀಟ್ ಬಾ ಅಂತ ಹೇಳ.
ದಾರಿ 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 ದಾರಿ.